Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೋಹಾನನು ಬರೆದ ಸುವಾರ್ತೆ 16ನೇ ಅಧ್ಯಾಯ 33ನೇ ವಚನದಲ್ಲಿ, ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರ್ರಿ. ಆಮೇನ್. ಹೌದು ಪ್ರಿಯ ದೇವ ಜನರೇ, ಯೇಸು ಕ್ರಿಸ್ತನು ಹೇಳುವುದೇನೆಂದರೆ, ಲೋಕವು ನಿಮ್ಮ ಮೇಲೆ ದೋಷ ಮಾಡುವುದಾದರೆ ಅದು ಮೊದಲು ನನ್ನ ಮೇಲೆ ದೋಷ ಮಾಡಿದಂತೆಂದು ತಿಳುಕೊಳ್ಳಿರಿ. ನೀವು ಲೋಕದ ಕಡೆಯವರಾಗುತ್ತಿದ್ದರೆ ಲೋಕವು ನಿಮ್ಮ ಮೇಲೆ ತನ್ನವರೆಂದು ಮಮತೆ ಇಡುತ್ತಿತ್ತು. ಆದರೆ ನೀವು ಲೋಕದ ಕಡೆಯವರಲ್ಲದೆ ಇರುವುದರಿಂದಲೇ ನಾನು ನಿಮ್ಮನ್ನು ಲೋಕದೊಳಗಿಂದ ಆರಿಸಿ ತೆಗೆದುಕೊಂಡಿರುವುದರಿಂದಲೂ ಲೋಕವು ನಿಮ್ಮ ಮೇಲೆ ದೋಷ ಮಾಡುತ್ತದೆ. ಆಮೇನ್. ಅದಾದ್ದರಿಂದ ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರ್ರಿ. ಪ್ರಿಯ ಸಹೋದರರೇ, ಈ ದಿನವು ನಿಮಗೆ ಸಂಕಟವು, ದುಃಖವು, ಗೋಳಾಟವೂ ಇರಬಹುದು. ಆದರೆ ಅದು ಕ್ಷಣ ಮಾತ್ರವೇ. ಏಕೆಂದರೆ ಹಗಲಿರುಳು ನಿನ್ನನ್ನು ಕಾಯುತ್ತೇನೆಂದು ವಾಗ್ದಾನ ಮಾಡಿದಾತನೇ ನಿನ್ನ ಸಂಗಡ ಇದ್ದಾನೆ. ನಿನ್ನ ದುಃಖವು ಹೋಗಿ ಸಂತೋಷವು ಬರುವುದೆಂದು ಈ ದಿನವು ನಿನಗೆ ಹೇಳುತ್ತಾ ಇದ್ದಾನೆ. ಧೈರ್ಯದಿಂದಿರು. ಆತನು ಲೋಕವನ್ನೇ ಜಯಿಸಿದ್ದಾನೆ. ಆತನ ನಿಷ್ಕಳಂಕವಾದ ರಕ್ತದಿಂದ ನಿನ್ನನ್ನು ಶುದ್ಧಿಪಡಿಸಿದ್ದಾನೆ. ಭಯಪಡಬೇಡ ಪ್ರಿಯ ಸಹೋದರಿಯೇ, ಪ್ರಿಯ ಸಹೋದರನೇ. ಆತನು ಲೋಕದಲ್ಲೇ ಇದ್ದಾನೆ ಮತ್ತು ಲೋಕವು ಆತನ ಮೂಲಕವಾಗಿ ಆಯಿತು. ಆದರೂ ಲೋಕವು ಆತನನ್ನು ಅರಿಯಲಿಲ್ಲ. ಈ ದಿನವು ನೀನು ಜೀವಿಸುವುದಾದರೆ ಆತನ ಕೃಪೆಯಿಂದಲೇ. ಆತನ ವಾಕ್ಯವನ್ನು ಕೇಳಿ ಸಂತೋಷ ಪಡುವುದಾದರೆ ನೀನು ಎಷ್ಟೋ ಧನ್ಯನು.
ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಓ ಈ ಲೋಕಯಾತ್ರೆಯಲ್ಲಿ.